ಯಾರು ಕೂಡ ಕರೆಯಲ್ಲ ರಂಗನಾಥ್ ಅವರು. ಯಾಕೆ ಕರ್ ಮಾತಾಡ್ಸುವಂತದ್ ಮಾಡಿ. ನಾವು ಮಾಡ್ತಿರುವ ಕೆಲಸವಾದ್ರೂ ಯಾವುದು? ಯಾವ್ದಾದ್ರು ದೇಶ ವಿರೋಧಿ ಕೆಲಸವಾ, ಸಂವಿಧಾನ ವಿರೋಧಿ ಕೆಲಸವಾ?
ಓಕೆ ಹ್ಮ್
ಈ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟವ್ರೆಲ್ಲರೂ ಕೂಡ ಎಲ್ಲೋ ಒಂದ್ ಕಡೆ ಬ್ರ್ಯಾಂಡ್ ಆಗುವಂಥದ್ದು, ಗ್ಯಾಂಗ್ ಅಂತ ಅನ್ಸ್ಕೊಳ್ಳುವಂಥದ್ದು, ಅವ್ರನ್ನ ಅವಮಾನಕರವಾಗಿ ತುಚ್ಛವಾಗಿ ಮಾತಾಡಿ ಅವ್ರನ್ನ ಮೂಲೆ ಗುಂಪು ಮಾಡೋದ್ರಿಂದ ಹೋರಾಟ ನಿಂತೋಗುತ್ತೆ ಅಂತ ಏನಾದ್ರು ಅಂದ್ಕೊಂಡಿದ್ದೀರಾ?
ಹ್ಮ್
ಭ್ರಾಂತದ್ದು, ನಿಜ ಭ್ರಮೆ. ಅದರಿಂದ ಹೊರಗ್ ಬರ್ಬೇಕು. ನೀವು ಕೆಲವರನ್ನ ಕಮ್ಯುನಿಸ್ಟ್ ಅಂತ ಅನ್ನುವಂಥದ್ದು, ಕೆಲವರನ್ನ ಧರ್ಮ ವಿರೋಧಿಗಳು ಅನ್ನುವಂಥದ್ದು, ಧರ್ಮ ಒಡಿಲಿಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು, ಸೂಟ್ ಕೇಸ್ ಬಂದ್ಬಿಟ್ಟಿದೆ, ಹಣಕಾಸು ಬಂದ್ಬಿಟ್ಟಿದೆ, ಇವೆಲ್ಲ ಮಾತಾಡುವ ಮಾತಿ ಮಾತೇ ಅಲ್ಲ ಇವೆಲ್ಲ. ಒಬ್ಬ ಪ್ರಬುದ್ಧವಾಗಿರುವಂತಹ ಒಬ್ಬ ವ್ಯಕ್ತಿ, ಅವನು ಸಂಪಾದಕನೇ ಆಗಿರ್ಲಿ, ಪತ್ರಕರ್ತನೇ ಆಗಿರ್ಲಿ, ರಾಜಕಾರಣಿನೇ ಆಗಿರ್ಲಿ.
ನಮಸ್ತೆ ಸ್ನೇಹಿತರೆ, Human Rights News ಕನ್ನಡಕ್ಕೆ ಎಲ್ಲ ನಮ್ಮ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಸರ್ ಅವರು ಜಾಯ್ನ್ ಆಗಿದ್ದಾರೆ. ವಿಶೇಷವಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ನಮಸ್ತೆ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ.
ನಮಸ್ಕಾರ ಪ್ರಶಾಂತ್.
ಈಗ ಮಹಿಳಾ ಆಯೋಗದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಬಗ್ಗೆ ಮಾಧ್ಯಮದಲ್ಲಿ ಕೂತ್ಕೊಂಡು ಸಂಪಾದಕರು ಎನಿಸ್ಕೊಂಡಂಥವರು, ಹಿರಿಯ ಪತ್ರಕರ್ತರು ಎನಿಸ್ಕೊಂಡವರು ತುಚ್ಛವಾಗಿ ಮತ್ತು ಒಂದು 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 ತುಂಬ ಕೆಳಮಟ್ಟದ ಒಂದು ಭಾಷೆಯಲ್ಲಿ ಮಾತನಾಡಿದ್ದಾರೆ. ಬಹಳ ಒಂದು ತೀವ್ರವಾಗಿ ಅವರನ್ನ ಖಂಡಿಸುವ ರೀತಿಯಲ್ಲಿ ಮಾಧ್ಯಮದಲ್ಲಿ ಕೂತ್ಕೊಂಡು ಅವರನ್ನ ಒಂದು ರೀತಿಯಲ್ಲಿ ಖಂಡಿಸಿದ್ದಾರೆ. ಇದನ್ನ ಒಂದು ನಾಗರಿಕ ಸಮಾಜ ಒಪ್ಕೊಳ್ಳೋಕೆ ಸಾಧ್ಯ ಇದೆಯಾ ಅಂತ?
ಮೊದಲಿಗೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಆಗಿರ್ಲಿ ಅಥವಾ ಬೇರೆ ಯಾರೇ ಮಹಿಳೆ ಆಗಿರ್ಲಿ, ಅವ್ರಗಳ ಬಗ್ಗೆ ಅಂದ್ರೆ ಪ್ರಾಮಾಣಿಕವಾಗಿ ಸಮಾಜ ಮುಖ್ಯವಾಗಿ ಮುಖ್ಯವಾಗಿ ತೊಡಗಿಸಿಕೊಂಡಿರುವಂತಹ ಒಬ್ಬ ವ್ಯಕ್ತಿಯಾಗಿ ನಾವು ಅವರನ್ನ ನೋಡ್ತಾ, ಮಹಿಳೆಯಾಗಿ ಅವರನ್ನ ಪರಿಗಣಿಸ್ತಾ, ವಿದ್ಯಾವಂತೆಯಾಗಿ ಪರಿಗಣಿಸ್ತಾ, ಅವ್ರ ಬಗ್ಗೆ ಏನಾದ್ರೂ ಯಾರಾದ್ರೂ ತುಚ್ಛವಾಗಿ ಮಾತಾಡಿದ್ರೆ ಅದನ್ನ ಇಡೀ ನಾಗರಿಕ ಸಮಾಜ ಖಂಡಿಸ್ಬೇಕು, ಅವ್ರು ಯಾರೇ ಆಗಿರ್ಲಿ. ನಂತರದಲ್ಲಿ ಬರ್ತೀವಿ, ಖಂಡಿಸಿದವರು ಮತ್ತೆ ತುಚ್ಛವಾಗಿ ಮಾತಾಡ್ದವರು ಯಾರು, ಈ ಮಾತುಗಳು ಯಾರ ಬಾಯಿಂದ ಬಂದಿದೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಆ ಸಂದರ್ಭದಲ್ಲಿ ಈ ಖಂಡನೆ ಏನಿದೆ ಇನ್ನಷ್ಟು ಉಗ್ರವಾಗಿನೇ ಇರ್ಬೇಕು. ಯಾರು ತಿರುಬೋಕಿ ಮಾತಾಡಿದ್ರೆ ನನ್ಗೆ ಅದ್ರ ಬಗ್ಗೆ ಏನೂ ಈ ಒಂದು ಮಾತುಕತೆಗೆ ಬರ್ತಿರ್ಲಿಲ್ಲ, ಅವನ ಹಣೆ ಬರವೇ ಅಷ್ಟು ಅಂತ ನಾನು ಹೇಳ್ಕೊಂಡು ಹೋಗ್ಬೇಕು. ಆದ್ರೆ ನಾವೆಲ್ಲರೂ ಕೂಡ ಬಹಳ ಗೌರವಯುತವಾಗಿ ಕಾಣ್ತಾ ಇದ್ದಂತಹ ಒಬ್ಬ ವ್ಯಕ್ತಿ, ಬಹಳ ಮಾಧ್ಯಮದಲ್ಲಿ ಬಹಳಷ್ಟು ವರ್ಷ ಕಾಲ ಕೃಷಿ ಮಾಡಿದಂತಹ ವ್ಯಕ್ತಿ. ನಾನು ನೋಡ್ತಾ ಬಂದ, ನನಕ್ಕಿಂತ ಒಂದ್ ನಾಲ್ಕ ನಾಲ್ಕು ಒಂದ್ ನಾಲ್ಕು ವರ್ಷ ಹಿರಿಯ ಆತ.
ಅವ್ರ ಬಗ್ಗೆ ನನ್ ಗೌರವ ಇದೆ. ಅವರ ಬಾಯಿಯಿಂದ ಈ ರೀತಿಯಾದಂತ ಮಾತುಕತೆಗಳು ಸಡಿಲವಾಗಿ ಮಾತಾಡೋದು ಖಂಡಿತವಾಗ್ಲೂ ನಾನು ನಿರೀಕ್ಷೆ ಮಾಡಿರ್ಲಿಲ್ಲ. ಅವ್ರು ಮಹಿಳೆಯಾಗಿ ನೋಡ್ಬೇಕಾಗಿತ್ತು, ಒಂದು ಆಯೋಗದ ಅಧ್ಯಕ್ಷೆಯಾಗಿ ನೋಡ್ಬೇಕಾಗಿತ್ತು. ಮತ್ತೆ ಅವರ ಟ್ರ್ಯಾಕ್ ರೆಕಾರ್ಡ್ಸ್ ಏನಿದೆ, ಕಳೆದ ಒಂದು ಎರಡು ವರ್ಷಗಳಿಂದ ನಾವು ಎಲ್ಲರೂ ಕೂಡ ಗಮನಿಸ್ತಾ ಇದ್ದೇವೆ. ನಾನೊಬ್ನೇ ಅಲ್ಲ, ನೀವು ಮಾತ್ರ ಅಲ್ಲ, ಇಡೀ ಸಮಾಜ ಗಮನಿಸ್ತಾ ಇದೆ. ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ವೃತ್ತಿಯಿಂದ ವೈದ್ಯ ಆಕೆ, ಬಹಳ ಕಷ್ಟಪಟ್ಟು ಮೇಲಕ್ಕೆ ಬರ್ತಾ ಇರುವಂತಹ ಹೆಣ್ಣುಮಗಳಿದ್ದಾರೆ. ಅವ್ರನ್ನ ಏಕಾಏಕಿಯಾಗಿ ಏಕವಚನದಲ್ಲಿ ಮಾತಾಡ್ತಾ ದಗಾಕೋರ ಅನ್ನುವಂಥದ್ದಾಗ್ಲಿ, ಅಥವಾ ಯಾವುದೋ ಒಂದು ಪಕ್ಷದ ಇನ್ಸ್ಟ್ರೂಮೆಂಟ್ ನೀವು ಅಲ್ಲಿರ್ಬೇಕಾಗಿತ್ತು, ಅಲ್ಲೇ ಹೋಗಿ ಸೇರ್ಕೊಳ್ಳಿ, ಆ ತರ ಮಾತಾಡೋದಾಗ್ಲಿ, ಮತ್ ಏನೋ ಒಂದ್ ರೀತಿಯಾಗಿ ಅವ್ರಿಗೆ ಅವರು ಅಪ್ರಾಮಾಣಿಕ ಹೆಂಗಸು ಅಂತ ಹೇಳೋ ಮಟ್ಟಕ್ಕೆ ಮಾತಾಡೋದಿದೆಯಲ್ಲ, ಅದನ್ನ ನಾವು ಖಂಡಿತವಾಗ್ಲೂ ಖಂಡಿಸ್ತಾ ಇದ್ದೇವೆ. ಆ ಇದು ವಿಷಾದನೀಯವಾದಂತಹ ವಿಚಾರ. ನಮ್ಮ ಪ್ರೀತಿ ಪಾತ್ರರಾದಂತಹ ವ್ಯಕ್ತಿಗಳ ವಿರುದ್ಧ ನಾವು ನಿಂತ್ಕೊಳ್ಳೋದಿದೆಯಲ್ಲ, ನಾವು ಹೆಚ್ಚು ಹೆಮ್ಮೆಯಿಂದ ನೋಡ್ತಾ ಇದ್ದಂಥದ್ದು. ಆ ಕಾಲದಲ್ಲಿ ಆ ಯಾರು ನಮ್ಮ ರಂಗನಾಥ್ ಅವರು ಎಷ್ಟೊಂದು ಕಷ್ಟಪಟ್ಟು ಅವರು ಈ ವೃತ್ತಿಯಲ್ಲಿ, ಆ ವೃತ್ತಿ ಜೀವನದಲ್ಲಿ ಹೊರ ಮೇಲಕ್ಕೆ ಬಂದು ಒಂದು ಚಾನಲ್ ಮಾಡಿದಾಗ, ಇದು ನನ್ನ ಚಾನಲ್ ಅಲ್ಲ, ಇದು ಪಬ್ಲಿಕ್ ಚಾನಲ್ ಅಂತ ಅಂದಾಗ ಬಹಳ ಖುಷಿ ಪಟ್ಟಂತವ್ರು. ಯಾಕೆಂತಂದ್ರೆ ಜನರಿಗೆ ಅಂತಹ ಒಂದು ಚಾನಲ್ ಬೇಕಾಗಿತ್ತು ಅವತ್ತು. ಆದ್ರೆ ಇವತ್ತು ರಂಗನಾಥ್ ಅವರು ಯಾಕೆ ಈ ರೀತಿಯಾಗಿ ಆ ಒಂದ್ ರೀತಿ ವಿವೇಕ ಕಳ್ಕೊಂಡು ಮಾತಾಡ್ತಾ ಇದ್ದಾರೋ, ಅಥವಾ ಯಾರ್ದೋ ಮೌತ್ ಪೀಸ್ ಆಗಿ ಮಾತಾಡಕ್ ಹೋಗ್ತಿದ್ದಾರೋ, ಯಾಕೆ ವೃತ್ತಿ ಧರ್ಮವನ್ನ ಪಾಲಿಸ್ಬೇಕಾದಂತ ನಮ್ಮಂತವ್ರು ಜಾತಿ ಮತ್ತು ನಾವೇ ಮಾಡ್ಕೊಂಡಂತ ಧರ್ಮಕ್ಕೆ ಕಟ್ಟು ಕಟ್ಬೀಳುವಂತಹ ಒಂದ್ ಕಾಲ ಬಂದ್ಬಿಡ್ತಲ್ಲ ಅಂತ ನನಗೆ ಬೇಸರ ಆಗ್ತಾ ಇದೆ.
ಈಗ ಈಗ ರಂಗಣ್ಣ ಅವರು ರಂಗಣ್ಣ ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಹಿರಿಯ ಪತ್ರಕರ್ತರು, ಬಹಳ ಒಂದು ನೀವು ಹೇಳಿದಾಗೆ ಒಂದು ಪ ಇದ್ರ ಬಗ್ಗೆ ಒಂದು ಆಸಕ್ತಿ, ಸಮಾಜದ ಬಗ್ಗೆ ಒಂದು ಆಸಕ್ತಿ ಇದ್ದ ವ್ಯಕ್ತಿ. ಆದರೆ ಹಿರಿಯ ವಯಸ್ಸು ಜಾಸ್ತಿ ಜಾಸ್ತಿ ಆಗ್ತಾ ಆಗ್ತದಾಗ ಆಗ್ತಾ ಬಂದಾಗ ಬರ್ತಾ ಇರುವಾಗ ಸಾರಿ ವಯಸ್ಸು ಜಾಸ್ತಿ ಜಾಸ್ತಿ ಆಗ್ತಾ ಬರ್ತಾ ಇರುವ ಸಂದರ್ಭದಲ್ಲಿ ಅವರು ಮಾತುಗಳು ಒಂದು ರೀತಿ ಬದಲಾಗಲಿಕ್ಕೆ ಶುರುವಾಗಿದೆ, ಅವರ ಒಳಗಿನ ಸತ್ಯಗಳು ಹೊರಗೆ ಬರಲಿಕ್ಕೆ ಶುರುವಾಗಿದೆ ಏನೋ. ಆದರೆ ಒಂದು ನಾಗಲಕ್ಷ್ಮಿ ಚೌಧರಿ, ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಮಹಿಳಾ ಆಯೋಗದ ಅಧ್ಯಕ್ಷರು, ಈ ಹಿಂದಿನ ಎಲ್ಲ ಆಯೋಗದ ಅಧ್ಯಕ್ಷರಿಗಿಂತ ಒಂದು ರೀತಿ ಅವರು ಪ್ರೀತಿಯಿಂದ ಜನರನ್ನ ಮಾತಾಡುವಂಥದ್ದು, ಕೈ ಹಿಡಿದು ಅವರಿಗೆ ಒಂದು ಸಾಂತ್ವನವನ್ನು ಕೊಡುವಂಥದ್ದು, ಈ ಅದು ಗಂಡೆ ಆಗಿರಲಿ ಹೆಣ್ಣೆ ಆಗಿರಲಿ ಎಲ್ಲರನ್ನೂ ಒಂದು ಪ್ರೀತಿ ವಿಶ್ವಾಸದಿಂದ ಮಾತನಾಡುವಂಥದ್ದು ಒಂದು ಸ್ವಭಾವ ಅವ್ರನ್ನ ಹತ್ತಿರದಿಂದ ಸಹ ನೋಡಿದ್ದೀನಿ. ಹಾಗಾಗಿ ಅವ್ರ ಬಗ್ಗೆ ಇದನ್ನು ಹೇಳ್ಬೋದು. ಅಂಥ ವ್ಯಕ್ತಿಯ ಬಗ್ಗೆ ಇವರಿಗೆ ಯಾಕೆ ಅಷ್ಟು ದ್ವೇಷ? ಅಷ್ಟು ದ್ವೇಷವನ್ನು ಕಾರುವಂತೆ ಮಾತಾಡಿದ್ಯಾಕೆ? ಅಷ್ಟು ಅವರ ಮಾತಿನಲ್ಲಿ ಅಷ್ಟು ದ್ವೇಷ ಕಾರ್ತಾ ಇತ್ತು, ಅವರ ಮಾತಿನಲ್ಲಿ ಒಂದು ರೀತಿಯ ಕ್ರೌರ್ಯ ಕಾಯ್ತಾ ಇತ್ತು, ಯಾಕೆ ಅಂತ?
ಬಹುಶಃ ಅವ್ರಿಗೆ ಇರಿಟೇಷನ್ ಆಗಿರುವಂತದ್ದು ರಂಗನಾಥ್ ಅವ್ರಿಗೆ.
ಅಧ್ಯಕ್ಷರು, ಮಹಿಳಾ ಆಯೋಗದ ಅಧ್ಯಕ್ಷರು ಮತ್ತೆ ಒಂದು ಪತ್ರವನ್ನ ಎಸ್ ಐ ಟಿಗೆ ಬರೀತಾರೆ. ನಿಮ್ಮ ತನಿಖೆ ಸಂಪೂರ್ಣವಾಗ್ತಿಲ್ಲ, ಸಂಪೂರ್ಣವಾದ ತನಿಖೆಯನ್ನ ನೀವು ಮಾಡ್ ಮಾಡ್ಬೇಕು ಅಂತ ಇನ್ಸಿಸ್ಟ್ ಮಾಡಿ ಒಂದು ಪತ್ರವನ್ನ ಬರೀತಾರೆ. ಅದು ಯಾವ ರೀತಿಯಲ್ಲಿ ಟೀಕೆಗೆ ಅರ್ಹ ಅಂತ ನನಗಂತೂ ಗೊತ್ತಿಲ್ಲ. ಇವರೆಲ್ಲರಿಗೂ ತಪ್ಪಾಗಿ ಕಾಣಿಸ್ತಾ ಇರೋದು ಇಷ್ಟೇ, ಮಾನ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ತಮ್ಮ ವಿವೇಕ ವಿವೇಚನೆಯಿಂದ ಸರ್ಕಾರಕ್ಕೆ ಒಂದು ಶಿಫಾರಸು ಮಾಡ್ತಾರಲ್ಲ, ಯಾರು ಚಿನ್ನಯ್ಯ ಬಂದಾಗ ಆ ಬುರುಡೆಗಳ ಒಂದು ವಿಚಾರಗಳನ್ನ ಇಟ್ಕೊಂಡು ಒಂದು ಸ್ಪಷ್ಟವಾದಂತ ಶಿಫಾರಸು, ಅಂದ್ರೆ ಅದು ಬುರುಡೆಗಳನ್ನ ಅಗಿಯುವ ಕೆಲಸ ಮಾಡಿ ಅಂತ ಅಲ್ಲ, ಅದರ ಸುತ್ತ ನಡೆದಿದೆ ಎನ್ನಲಾಗಿರುವ ಅತ್ಯಾಚಾರ, ಅಪಹರಣ ಹಾಗೂ ಹತ್ಯೆಗಳ ಸಮಗ್ರವಾದಂತಹ ತನಿಖೆಯನ್ನ ಮಾಡ್ ಮಾಡ್ಬೇಕು ಅಂತ ಶಿಫಾರಸು ಮಾಡ್ತಾರಲ್ಲ, ಅದನ್ನ ಸರ್ಕಾರ ಪರಿಗಣಿಸಿ ಎಸ್ ಐ ಟಿಯನ್ನ ಮಾಡ್ತಲ್ಲ, ಇದು ಇವ್ರಿಗೆ ಹುಬ್ಬೇರಿಸಿರುವಂಥದ್ದು. ಇದು ಒಂದು ಆಯೋಗಕ್ಕೂ ಘನತೆ ತಂದುಕೊಟ್ಟಂತಹ ವಿಚಾರ. ಅವತ್ತಿಂದಲೂ ಕೂಡ ಇವರೆಲ್ಲರೂ ಕೂಡ ಯಾರು ಮಹಿಳೆಯಾಗಿ ಯಾರು ಅಧ್ಯಕ್ಷರಿದ್ದಾರೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವ್ರನ್ನು ನಮ್ಮ ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿಯಾಗಿ ಬಂದ್ರಲ್ಲ ಚಿಕ್ಕ ಕೆಂಪಮ್ಮ, ನಮ್ಮ ಮಂಡ್ಯದವರು, ಅವರನ್ನು ಕೂಡ ಬಹಳ ತುಚ್ಛವಾಗಿ ಮಾಧ್ಯಮದವ್ರು ಮಾತಾಡುವಂಥದ್ದು, ಸೌಜನ್ಯಳ ತಾಯಿಯ ಬಗ್ಗೆ ತುಚ್ಛವಾಗಿ ಮಾತಾಡುವಂಥದ್ದು, ಯಾರ ಬಗ್ಗೆ ಯಾಕೆ ಇವರು ತುಚ್ಛವಾಗಿ ಮಾತಾಡಿ ಮಾಧ್ಯಮದ ಮರ್ಯಾದೆಯನ್ನ ಕಳಿಬೇಕು? ಇವರು ಅವರನ್ನ ಮಹಿಳೆಯಾಗಿ ಮೊದಲು ಮಹಿಳೆಯಾಗಿ ಕಾಣುವಂಥದ್ದು ಮಾಡಿ, ಮಹಿಳೆಯರ ಬಗ್ಗೆ ಮಾತಾಡೋದೇ ಇವತ್ತು ನಮ್ಮ ಒಂದು ಸಂಸ್ಕೃತಿಯನ್ನ ತೋರಿಸ್ತಾ ಇರುವ, ಅವ್ರ ಬಗ್ಗೆ ನಾವು ಹೆಂಗ್ ಮಾತಾಡ್ತಾ ಇದ್ದೀವಿ, ಹೆಂಗ್ ನಡ್ಕತ್ತೀವಿ ಅಂತ ಹೇಳ ಹೇಳೋದೇನೆ ನಮ್ಮ ಸಂಸ್ಕಾರ, ನಮ್ಮ ದೇಶದ ಸಂಸ್ಕೃತಿಯನ್ನ ಪ್ರತಿಬಿಂಬಿಸ್ತಾ ಇದೆ. ಹೆಚ್ಚಿಗೆ ಮಾತಾಡ್ಬೇಕಾಗಿಲ್ಲ ಈ ವಿಚಾರದಲ್ಲಿ. ಡಾಕ್ಟರ್ ವ್ಯವಸ್ಥೆಯ ಅಧ್ಯಕ್ಷೆಯಾಗಿದ್ದಾರೆ ಅವರು, ಒಂದು ಆಯೋಗದ ಅಧ್ಯಕ್ಷೆ, ಆಯೋಗಕ್ಕೆ ಘನತೆ ತಂದು ಕೊಡ್ತಿರುವಂತಹ ಮಹಿಳೆ. ಆಕೆ ಬಗ್ಗೆ ಮಾತಾಡ್ಬೇಕಾದ್ರೆ ಬಹಳ ಜೋಪಾನವಾಗಿ ಮಾತಾಡ್ಬೇಕು. ಯಾಕೆ ಅಂತಂದ್ರೆ ಇಡೀ ಕರ್ನಾಟಕದಲ್ಲಿ ಒಂದು ಕೂಗು ಕೇಳಿ ಬರ್ತಾ ಇದೆ. ಸಾಮಾನ್ಯ ನಾಗರಿಕರು ಕೂಡ ಹೇಳಕ್ ಶುರು ಮಾಡಿದ್ದಾರೆ, ಎಸ್ ಐ ಟಿ ಹಳಿ ತಪ್ತಾ ಇದೆ, ಎಸ್ ಐ ಟಿ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಎಸ್ ಐ ಟಿ ಯಾರ್ದೋ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದೆ, ಎಸ್ ಐ ಟಿಯ ಕತ್ತನ್ನ ಇಸ್ಕಲಾಗಿದೆ ಅಂತ ಎಲ್ರೂ ಮಾತಾಡ್ತಿರೋ ಮಾತಾಡ್ತಿದ್ದಾಗ, ಪಬ್ಲಿಕ್ ಮಾತಾಡ್ತಿದ್ದಾಗ ಪಬ್ಲಿಕ್ ಟಿವಿಯ ಸಂಪಾದಕರು ಯಾಕೆ ಅದ್ರ ವಿರುದ್ಧ ನಿಂತ್ಕೋತಾರೆ, ಯಾಕೆ ಅಷ್ಟೊಂದು ಆ ಹರಿಹಾಯ್ತಾರೆ ಅಂತ ನನಗಂತೂ ಅರ್ಥ ಆಗ್ಲಿಲ್ಲ. ಇಲ್ಲಿ ಕಾಣಿಸುವಂಥದ್ದು ಏನು ಅಂತಂದ್ರೆ, ವೃತ್ತಿ ಧರ್ಮವನ್ನ ಮೀರಿ ನಮ್ಮ ಧರ್ಮಗಳು ಜಾತಿಗಳು ನಿಂತ್ಕೊಂಡಾಗ, ನಾವು ಅದಕ್ಕೆ ಅಂಟ್ಕೊಂಡಾಗ ಇವೆಲ್ಲಾ ಮಾತುಕತೆಗಳು ಬರ್ತವೆ. ಇದು ದೊಡ್ಡ ದೊಡ್ಡ ವ್ಯಕ್ತಿಗಳ ಬಾಯಿಯಿಂದ ಇದುವರೆಗೂ ಕೂಡ ಬಂದಿರೋದನ್ನ ನಾವು ಗಮನಿಸ್ತೇವೆ. ನ್ಯಾಯಿಕ ಸ್ಥಾನದಲ್ಲಿ ಇರಬೇಕಾದಂತಹ ಜನ ಅಂದ್ರೆ ಮಾಧ್ಯಮದವರು, ಪೊಲೀಸ್ನವರು, ನ್ಯಾಯಾಧೀಶರು, ಇವರೆಲ್ಲ ನ್ಯಾಯಿಕ ಸ್ಥಾನದಲ್ಲಿರ್ಬೇಕು. ಇವರಿಗೆ ಧರ್ಮ ವೃತ್ತಿ ಧರ್ಮ ಒಂದೇ, ಸಂವಿಧಾನ ಒಂದೇ ಗ್ರಂಥ ಆಗಿರ್ಬೇಕಾದ್ರೆ ಸತ್ಯಸಂಧತೆಯಿಂದ ಮಾತಾಡ್ಬೇಕಾದಂತಹ ಮುಖ್ಯವಾಹಿನಿಯ ಸಂಪಾದಕರು ಈ ರೀತಿಯಾಗಿ ಆರು ಕೋಟಿ ಜನಗಳ ಮುಂದೆ ಮೂರ್ ನಿಮಿಷದಲ್ಲಿ ಒಬ್ಬ ಪ್ರಾಮಾಣಿಕ ಮಹಿಳೆಯ ಒಂದು ಚಾರಿತ್ರ್ಯವನ್ನ ಹರಾಜಾಕ್ಲಿಕ್ಕೆ ಪ್ರಯತ್ನ ಪಡುವಂಥದ್ದು ಖಂಡಿತ ಮಾಡಬಾರ್ದು ಮಾಡಬಾರ್ದು. Very sorry to say, Ranganath ಅವರು ಈ ರೀತಿ ಮಾತಾಡಬಾರ್ದು.
ಈಗ ರಾಜಕೀಯ ರಾಜಕೀಯವನ್ನ ಮೀರಿ ನಡೆದುಕೊಳ್ತಾ ಇದ್ದಾರೆ ನಾಗಲಕ್ಷ್ಮಿ ಚೌಧರಿ ಅವರು. ಈಗ ಈಗ ಕಾಂಗ್ರೆಸ್ ಪಕ್ಷ ಇರ್ಬೋದು, ಅದರಲ್ಲಿ ಆಗ್ತಾ ಇರೋ ತಪ್ಪ ಆಗ್ತಾ ಇದ್ರು ಸಹ ಅವರು ಎಸ್ ಐ ಟಿಗೆ ಲೆಟರ್ ಬರ್ತಿದ್ದಾರೆ, ಒಂದು ದಿಟ್ಟೆ ಹೆಜ್ಜೆಯನ್ನು ತೆಗೆದಿದ್ದಾರೆ. ಅದು ಕಾಂಗ್ರೆಸ್ನ ಒಂದು ಮನಸ್ಥಿತಿ ಅಲ್ಲ ಅದು, ಆಯ್ತಾ? ಸ್ವತಃ ಅವರೊಂದು ಏನು ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಅಧ್ಯಕ್ಷರ ಮನಸ್ಥಿತಿಯಲ್ಲಿ ಬರ್ತಿದ್ದು, ಅವರು ಕಾಂಗ್ರೆಸ್ನ ಮನಸ್ಥಿತಿಯಲ್ಲಿ ಬರ್ದಿಲ್ಲ. ಅಲ್ಲಿ ಕಾಂಗ್ರೆಸ್ನ ಮನಸ್ಥಿತಿಯಲ್ಲಿ ಬರೋದಾದ್ರೆ ಬೇರೆಯೇ ಬರ್ತಾ ಇತ್ತು. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಇರ್ಬೋದು, ಬಡ್ಕೊಂಡಿದ್ದಾರೆ ನಮ್ಮಂತ ನೂರು ಜನ ಬರ್ತಾರೆ ಅಂತ, ನಮ್ಮಂತ ನೂರು ಜನ ಡಿ ಕೆ ಶಿಗಳು ಹುಟ್ಟಿ ಬರ್ತಾರೆ ಅಂತ. ಅಂತ ಸಂದರ್ಭದಲ್ಲಿ ಇವರು ಅದು ಕಾಂಗ್ರೆಸ್ನ ಮಾತಾಗಿ ಕಂಡದ್ದು ಯಾಕೆ, ಅದೊಂದು ಪಕ್ಷದ ಮಾತಾಗಿ ತೋರಿದ್ ಯಾಕೆ ಇವರಿಗೆ ಅಂತ?
ಕಾಂಗ್ರೆಸ್ನ ಮಾತಾಗಿ ಕಾಣ್ಲಿಲ್ಲ ಅವ್ರಿಗೆ.
ಹಾ
ಇದೇ ಇದನ್ನೇ ನಾವು ಪರಿಗಣಿಸಬೇಕಾಗಿದ್ದು.
ಹ್ಮ್
ಕಾಂಗ್ರೆಸ್ನಲ್ಲೂ ಕೂಡ ಬಲಾಢ್ಯರೆಲ್ಲರೂ ಕೂಡ ಈ ಬಲಾಢ್ಯ ಆರೋಪಿಗಳ ಪರವಾಗಿನೇ ಇದ್ದಾರೆ ಅನ್ನುವಂಥದ್ದು ಜಗಜ್ಜಾಹಿರವಾಗಿರುವಂತ ವಿಚಾರ.
ಹ್ಮ್
ಆದ್ರೆ ಕಾಂಗ್ರೆಸ್ನ ಮುಖವಾಣಿಯಾಗಿ ಮಾತಾಡಬೇಕಾದಂತಹ ಮಹಿಳಾ ಆಯೋಗದ ಅಧ್ಯಕ್ಷರು ಏಕಾಏಕಿ ಏಕಾಏಕಿ ನಮಗೆ ಒಂದು ಸರ್ಪ್ರೈಸ್ ಕೊಟ್ಬಿಟ್ರಲ್ಲ.
ಹ್ಮ್ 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 <laughs> ಹ
ಆ ಇವರು ಕಮ್ಯುನಿಸ್ಟ್ ಅಲ್ಲಿ ಇರ್ಬೇಕಾದಂತವ್ರು, ಕಮ್ಯುನಿಸ್ಟ್ ನ ಇನ್ಸ್ಟ್ರೂಮೆಂಟ್ ಆಗಿದ್ದಾರೆ ಇವರು, ಅಲ್ಲೇ ಹೋಗಿ ಸೇರ್ಕೊಳ್ಳೋದಲ್ವಾ, ದಗಾಕೋರ.
ಹ ಹ ಹ ಹ ಹ್ಮ್
ಇವು ಯಾರು ಮೆಚ್ಚು ಪಕ್ಕದಲ್ಲಿ ಕುತ್ಕೊಂಡಂತಹ ಮಹಿಳೆ ಇದ್ದಾರೆ, ಅವರಾದ್ರೂ ಖಂಡಿಸ್ಬೇಕಾಗಿತ್ತು, ಸರ್ ಇದು ಸರಿಯಲ್ಲ ಅಂತ.
ಹ್ಮ್ ಹ್ಮ್ ಹಾ
ಇವ್ರಿಗೆ ಏನಾಗಿದೆ, ಮಾಧ್ಯಮದಲ್ಲಿ ಇರುವಂತವ್ರಿಗೆ ಏನಾಗಿದೆ, ಯಾಕೆ ಈ ರೀತಿಯಾಗಿ ಕಾರ್ಪೊರೇಟ್ ಆಗಿ ಮಾತಾಡ್ತಾ ಇದ್ದಾರೆ, ಕಾರ್ಪೊರೇಟ್ ಸೆಕ್ಟರ್ಗಳನ್ನ ಪ್ರತಿಬಿಂಬಿಸ್ತಾ ಇದ್ದಂತ ಕಾಣಿಸ್ತಾ ಇದೆಯಲ್ಲ, ಛೇ ಅನ್ಸುತ್ತೆ, ಬೇಸರ ಅನ್ಸುತ್ತೆ.
ಹ್ಮ್ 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 ಹ್ಮ್
ಇವ್ರಿಗೆ ಯಾವ ಭಾಷೆಯಲ್ಲಿ ನಾವು ಟೀಕಿಸುವಂಥದ್ದು ಖಂಡಿಸುವಂಥದ್ದು ಗೊತ್ತಾಗ್ತಾ ಇಲ್ಲ.
ಹ್ಮ್
ಇವ್ರಿಗೆ ಯಾಕೆ ಮಾತಾಡಿದ್ರೆ ಇವ್ರಿಗೆ ನಾಟುತ್ತೆ ಅಂತ ಹೇಳೋದು ನನ್ಗೆ ಅರ್ಥ ಆಗ್ತಿಲ್ಲ.
ಹ್ಮ್
ಯಾಕೆ ಅಂತಂದ್ರೆ ಎಲ್ಲೋ ದಪ್ಪ ಚರ್ಮದವ್ರ ರೀತಿಯಲ್ಲಿ ಮಾಧ್ಯಮದವ್ರು ಇರಬಾರ್ದು, ಸೂಕ್ಷ್ಮಜ್ಞರಾಗಿರುವಂಥದ್ದನ್ನ ಮಾಡಿ ಹೋದಂಥವ್ರನ್ನ ನಾನು ಕಂಡಿದ್ದೆ. ಬಹಳ ಸೂಕ್ಷ್ಮವಾಗಿರುವಂತ, ಅಂದ್ರೆ ಒಬ್ಬ ಮಾಧ್ಯಮದಲ್ಲಿರುವಂತಹ ವ್ಯಕ್ತಿ ಯಾವುದಕ್ಕೂ ಅಂಟಿಕೊಳ್ಳದೆ ಸತ್ಯಸಂಧತೆಯಿಂದ ಸತ್ಯಕ್ಕಷ್ಟೇ ಅಂಟ್ಕೊಳ್ತಾ ಸತ್ಯಪರವಾದ ವರದಿಯನ್ನ ಇಡುವಂಥದ್ದು, ಯಾವುದು ಎಕ್ಸಾಗ್ರೇಷನ್ಸ್ ಇಲ್ಲ, ಯಾವುದೇ ರೀತಿಯಾದಂಥ ಪಕ್ಷಪಾತವಿಲ್ಲ.
ಹ್ಮ್ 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 ಹ್ಮ್
ನಮ್ಮ ಮನೆಯಲ್ಲಿ ನಡೆದಿದ್ರು ಕೂಡ ಅದನ್ನ ತಂದು ಇಡುತ್ತೇನೆ ಅಂತ ಹೇಳಿ ಮುಂದೆ ಇಡುತ್ತೇನೆ ಅಂತ ಹೇಳುವಂತಹ ವೃತ್ತಿ ಧರ್ಮವನ್ನು ಇಟ್ಕೊಂಡವನ್ ಮಾತ್ರ ನಿಜವಾದ ಪತ್ರಕರ್ತ ಅನ್ಸ್ಕೊಳ್ತಾನೆ.
ಹಾ
ಇಲ್ಲಿ ನಾವು ಇದನ್ನೆಲ್ಲವನ್ನೂ ಕೂಡ ಬಹಳಷ್ಟು ರಂಗನಾಥ್ ಅವರಿಂದ ನಿರೀಕ್ಷೆ ನಿರೀಕ್ಷೆ ಇರೋದ್ರಿಂದ ನಾನು ಮಾತಾಡ್ತಾ ಇದ್ದೀನಿ.
ಹೌದು.
ಇವತ್ತು ನಿರೀಕ್ಷೆ ಕೆಲವರಿಂದ ಮಾತ್ರ ನಿರೀಕ್ಷೆ ಇವು. ಈಗ ರಂಗನಾಥ್ ಅವರು ಅವರ ಆ ಚಾನೆಲ್ ನಲ್ಲಿ ಒಂದು ಬೆಳಕು ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ, ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ. ಬೆಳಕು ಕಾರ್ಯಕ್ರಮದಲ್ಲಿ ಬಲಹೀನರನ್ನ ಗುರುತಿಸಿ ಅವ್ರಿಗೆ ಸಹಾಯವನ್ನ ಮಾಡುವಂತ ಕೆಲಸವನ್ನ ಅವ್ರು ಮಾಡ್ತಾ ಬಂದಿದ್ದಾರೆ. ಸಂತೋಷದ ವಿಚಾರ ಅಲ್ವಾ ಒಂದ್ ಚಾನೆಲ್ ಅವ್ರು ಮಾಡ್ತಾ ಇರುವಂತದ್ದು. ಹೀಗೆ ಮಾಡ್ತಿರುವಂತವ್ರಿಗೆ ಯಾಕೆ ಈ ಒಂದು ಮಹಿಳೆಯರ ಮಕ್ಕಳ ಮೇಲೆ ನಡೆದಿದೆ ಅಂತ ಹೇಳ್ತಾ ಎಲ್ಲಾ ಕಡೆಯಿಂದ ಕೂಗ್ ಬರ್ತಾ ಇದೆಯಲ್ಲ, ಅದನ್ನ ಒಂದು ಬಾರಿ ಆದ್ರೂ ತಾನು ಕುಳಿತೋ ಅಥವಾ ಅಲ್ಲಿಗೆ ಹೋಗಿ ಒಂದು ಸ್ಥಳದ ಒಂದು ಒಂದು ಅವಲೋಕನ ಮಾಡಿ, ವಿಷಯದ ಒಂದು ಅವಲೋಕನ ಮಾಡಿ, ಅಥವಾ ಯಾರೋ ಒಂದ್ ನಾಲ್ಕು ಜನ ಸರಿಯಪ್ಪ ಕರೀರಿ ಅವ್ರನ್ನ, ಕೂತ್ ಮಾತಾಡ್ಸೋಣ, ಏನಿದೆ ಅವ್ರದ್ದು ರೋದ್ನೆ ಕೇಳೇ ಬಿಡೋಣ ಅಂತ ಮಾಡಿದಾರ? ಯಾರು ಕೂಡ ಕರಿಯಲ್ಲ ರಂಗನಾಥ್ ಅವರು. ಯಾಕೆ ಕರ್ ಮಾತಾಡ್ಸುವಂತದ್ ಮಾಡಿ. ನಾವು ಮಾಡ್ತಿರುವ ಕೆಲಸವಾದ್ರೂ ಯಾವುದು? ಯಾವ್ದಾದ್ರು ದೇಶ ವಿರೋಧಿ ಕೆಲಸವಾ, ಸಂವಿಧಾನ ವಿರೋಧಿ ಕೆಲಸವಾ?
ಓಕೆ ಹ್ಮ್
ಈ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟವ್ರೆಲ್ಲರೂ ಕೂಡ ಎಲ್ಲೋ ಒಂದ್ ಕಡೆ ಬ್ರ್ಯಾಂಡ್ ಆಗುವಂಥದ್ದು, ಗ್ಯಾಂಗ್ ಅಂತ ಅನ್ಸ್ಕೊಳ್ಳುವಂಥದ್ದು, ಅವ್ರನ್ನ ಅವಮಾನಕರವಾಗಿ ತುಚ್ಛವಾಗಿ ಮಾತಾಡಿ ಅವ್ರನ್ನ ಮೂಲೆ ಗುಂಪು ಮಾಡೋದ್ರಿಂದ ಹೋರಾಟ ನಿಂತೋಗುತ್ತೆ ಅಂತ ಏನಾದ್ರು ಅಂದ್ಕೊಂಡಿದ್ದೀರಾ?
ಹ್ಮ್
ಭ್ರಾಂತದ್ದು, ನಿಜ ಭ್ರಮೆ. ಅದರಿಂದ ಹೊರಗ್ ಬರ್ಬೇಕು. ನೀವು ಕೆಲವರನ್ನ ಕಮ್ಯುನಿಸ್ಟ್ ಅಂತ ಅನ್ನುವಂಥದ್ದು, ಕೆಲವರನ್ನ ಧರ್ಮ ವಿರೋಧಿಗಳು ಅನ್ನುವಂಥದ್ದು, ಧರ್ಮ ಒಡಿಲಿಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು, ಸೂಟ್ ಕೇಸ್ ಬಂದ್ಬಿಟ್ಟಿದೆ, ಹಣಕಾಸು ಬಂದ್ಬಿಟ್ಟಿದೆ, ಇವೆಲ್ಲ ಮಾತಾಡುವ ಮಾತಿ ಮಾತೇ ಅಲ್ಲ ಇವೆಲ್ಲ. ಒಬ್ಬ ಪ್ರಬುದ್ಧವಾಗಿರುವಂತಹ ಒಬ್ಬ ವ್ಯಕ್ತಿ, ಅವನು ಸಂಪಾದಕನೇ ಆಗಿರ್ಲಿ, ಪತ್ರಕರ್ತನೇ ಆಗಿರ್ಲಿ, ರಾಜಕಾರಣಿನೇ ಆಗಿರ್ಲಿ, ಸ್ವಯಂ ಸೇವಕನೇ ಆಗಿರ್ಲಿ, ಸಮಾಜ ಸೇವಕರೇ ಆಗಿರ್ಲಿ, ಅವರು ಬೆಳೀತಾ ಬೆಳೀತಾ ತೂಕವಾಗಿ ಮಾತಾಡುವಂಥದ್ದನ್ನ ಮಾಡ್ಬೇಕು. ನಮ್ಮ ವಿರೋಧಿಗಳ ಕೂಡ ಮೆಚ್ಕೊಳ್ಳುವ ರೀತಿಯಲ್ಲಿ ಮಾತಾಡಿ.
ಈಗ
ಯಾಕೆ ವೈಯಕ್ತಿಕವಾಗಿ ತಗೊಳ್ತೀರಾ?
ಈಗ ಸೌಜನ್ಯ ಪರವಾಗಿ ಒಂದೇ ಒಂದು ಸುದ್ದಿ ಇವರ ಬಾಯಲ್ಲಿ ಬಂದಿದ್ದು ನಾನಂತೂ ಕಂಡಿಲ್ಲ. ಸೌಜನ್ಯ ಪರವಾಗಿ ಇವರು ಮಾತನಾಡಿದ್ದು, ಈ ರೀತಿಯ ಗಟ್ಟಿ ಧ್ವನಿಯಲ್ಲಿ ಮಾತಾಡಿದ್ದು ಇಲ್ಲ. ಸೌಜನ್ಯ ಪರವಾಗಿ ಅಥವಾ ಒಂದು ಹೆಣ್ಣು ಮಗಳು ಕರ್ನಾಟಕ ರಾಜ್ಯದಲ್ಲಿ ಇಷ್ಟು ಬರ್ಬರವಾಗಿ ಅತ್ಯಾಚಾರಕ್ಕೊಳಗಾಗಿ ಹತ್ಯೆಗೊಳಗಾಗಿದ್ದಾಳೆ, ಇದರ ಬಗ್ಗೆ ಎಲ್ಲೂ ಮಾತಾಡದ ಇವರು ಏನು ಈ ಒಂದು ಹೆಣ್ಣು ಮಕ್ಕಳ ಸಾವಿಗೆ ಏನು ಇದನ್ನು ಇದು ಮಾಡಿ ಪ್ರಶ್ನೆ ಮಾಡ್ತಾ ಇರುವಂತ ಆಯೋಗದ ಅಧ್ಯಕ್ಷರ ಮೇಲೆ ಯಾಕೆ ಮತ್ತೆ ಮತ್ತೆ ಇವರು ದ್ವೇಷ ಕಾರ್ತಾ ಇದ್ದಾರೆ?
ರಂಗನಾಥ್ ಅವರು ನೋಡ್ಬೇಕಾಗಿತ್ತು, ಅವ್ರು ಎಷ್ಟು ಜನ ವ್ಯಕ್ತಿಗಳನ್ನ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ರೀತಿಯಲ್ಲಿ ಕಂಡಿದ್ದಾರೆ ಇದುವರೆಗೆ. ಒಂದು ಆಯೋಗಕ್ಕೆ ಬೆಲೆ ತಂದುಕೊಂಡಂತಹ ಒಬ್ಬರು ಮಹಿಳೆ ಹ್ಮ್ ಎಲ್ಲರೂ ಒಂದ್ ಕಡೆ ದಂತ ವೈದ್ಯನೋ ಮತ್ತೊಂದು ವೈದ್ಯಯಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಅವರು ಬಂದಿದ್ದಾರೆ. ನಾಟಕೀಯವಾದಂತಹ ವ್ಯಕ್ತಿತ್ವ ಅಂತ ನನಗಂತೂ ಅನಿಸ್ತಾ ಇಲ್ಲ, ಈ ಜನರಿಗೆ ಯಾರಿಗೂ ಅನಿಸ್ತಾ ಇಲ್ಲ. ಯಾಕೆ ಅಂತಂದ್ರೆ ಸದಾ ಕ್ರಿಯಾಶೀಲವಾಗಿ ಚಲನೆಯಲ್ಲಿರುವಂತಹ ಮಹಿಳೆ ನಾನ್ ನೋಡಿ ನನಗೆ ಗಾಬರಿ ಆಗುತ್ತೆ. ಎಲ್ಲೆಲ್ಲೋ ಇರ್ತಾರೆ, ಎಲ್ಲೆಲ್ಲೋ ಬರ್ತಾರೆ, ಯಾವುದು ಬೀದರು, ಯಾವುದೋ ಆ ಕೊಡಗು, ಅಲ್ಲಿ ಯಾವುದು ಪೌರ ಕಾರ್ಮಿಕರ ಮಹಿಳೆ, ಇಲ್ಲಿ ಯಾವುದು ಆಸ್ಪತ್ರೆಯ ಆ ದಾದಿ, ಅಲ್ಲಿ ಯಾರೋ ಪೇಷಂಟು, ಇಲ್ಲಿ ಯಾರೋ ಪೊಲೀಸ್ ಮಹಿಳೆ, ಈ ಎಲ್ ಮಕ್ಕಳು, ಕಾಲೇಜು, ಸ್ಕೂಲು ಏನಾದ್ರೂ ಮಾಡ್ತಾ ಇದ್ದಾರೆ ತಾನೆ, ಏನೋ ಮಾಡ್ತಿದ್ದಾರೆ. ಇವ್ರು ಮಾಡ್ತಾ ಇರುವುದೆಲ್ಲವೂ ಸಮಾಜಮುಖಿಯಾಗಿ ಒಂದು ವ್ಯಕ್ತಿಗಳ ನಡುವೆ ಒಂದು ಬಂಧ ತರ್ಲಿಕ್ಕೆ, ಬಂಧನ ತರ್ಲಿಕ್ಕೋಸ್ಕರ ಕೆಲಸ ಮಾಡ್ತಾ ಮಾಡ್ತಾ ಅದರಿಂದ ಒಂದಿಷ್ಟು ಪ್ರಚಾರ ಖಂಡಿತವಾಗ್ಲೂ ಅವ್ರಿಗೆ ಬಂದೇ ಬರ್ಬೇಕು. ಈ ರೀತಿ ಒಳ್ಳೆ ಕೆಲಸ ಮಾಡುವಾಗ ಪ್ರಚಾರ ಬರ್ದೆ ಅವರು ಮೆಟ್ಲ್ ಮಾಡ್ ಮಾಡ್ಕೊಂಡು ಮೇಲೆ ಹೋಗಿ ಅಲ್ಲೆಲ್ಲೋ ಒಂದ್ ಕಡೆ ಅವರು ಮಂತ್ರಿ ಆಗುವಂತ ಕನಸು ಕಾಣ್ತಾ ಇದ್ರೆ ತಪ್ಪೇನಿದೆ? ಮಾಡ್ಲೇಬೇಕು, ಅವರು ಮಾಡ್ಲೇಬೇಕು.
ಈಗ ಈಗ ನೋಡಿ, ನಿದ್ದೆ ಕಣ್ಣಲ್ಲಿ ಇಲ್ಲಿ ಇನ್ನೊಂದು ಆಯೋಗ ಇದೆ, ಮಾನವ ಹಕ್ಕು ಆಯೋಗ, ನಿದ್ದೆ ಕಣ್ಣಲ್ಲಿದೆ, ಮಲಗಿದೆ. ಅಲ್ಲಿ ಯಾರ ಅಧ್ಯಕ್ಷ ಅಂತಾನೂ ಗೊತ್ತಿಲ್ಲ, ಆದ್ರೆ ಅದಕ್ಕೆ ಬೆಲೆ ಇಲ್ದಿದ್ದಾಗಿದೆ, ಹಲ್ಲು ಹಲ್ಲು ಇಲ್ಲದ ಹಾವಿನಂತಾಗಿದೆ. ಇಷ್ಟು ದೊಡ್ಡ ಪ್ರಕರಣಗಳಾದ್ರೂ ಒಂದು ಮಾತಾಡ್ತಾ ಇಲ್ಲ, ಧ್ವನಿ ಇಲ್ಲ, ಅದಕ್ಕೊಂದು ತನ್ನದೇ ಆತ ಆತ್ಮಗೌರವವನ್ನು ಸಹ ಕಳೆದುಕೊಂಡಿದೆ ಇಲ್ಲಿನ ಕರ್ನಾಟಕ ರಾಜ್ಯ ಮಾನವ ಹಕ್ಕು ಆಯೋಗ. ಇಂಥ ಸಂದರ್ಭದಲ್ಲಿ ಒಂದು ಮಹಿಳಾ ಆಯೋಗ ಧ್ವನಿ ಎತ್ತಾ ಇದೆ, ಮಹಿಳೆಯರ ಪರವಾಗಿ ನಿಲ್ತಾ ಇದೆ, ಎಲ್ಲ ಎಲ್ಲೆಲ್ಲಿ ತೊಂದರೆ ಆಗ್ತಾ ಇದೆ ಅದನ್ನೆಲ್ಲ ಸರಿಪಡಿಸಲು ಒಂದು ಹೆಜ್ಜೆಯನ್ನು ಇಡ್ತಾ ಇದೆ. ಅದನ್ನು ಗೌರವಿಸಬೇಕಾದ ಇಂಥ ಮಾಧ್ಯಮಗಳು ಮತ್ತೆ ಅವರನ್ನು ತುಳಿತಾ ಇದ್ದಾರಲ್ಲ.
ನನಗನ್ಸುತ್ತೆ ಮಾಧ್ಯಮದವರಾಗ್ಲಿ ಸಂಘ ಸಂಸ್ಥೆಯವರಾಗ್ಲಿ ಯಾರ್ಯಾರು ಈ ಒಂದು ಹೋರಾಟದ ವಿರುದ್ಧವಾಗಿ ಮಾತಾಡ್ತಾರೆ ಅವರು ಪ್ರಜಾಪ್ರಭುತ್ವವನ್ನ ಮೊದಲು ಅಧ್ಯಯನ ಮಾಡ್ಬೇಕು. ಪ್ರಜಾಪ್ರಭುತ್ವ ನಮ್ಮ ವ್ಯವಸ್ಥೆ ಅಂದ್ರೆ ಯಾವುದು? ಇಲ್ಲಿ ಪ್ರತಿಯೊಬ್ಬರೂ ಕೂಡ ಇರ್ಲಿಕ್ಕೆ ಹಕ್ಕಿದೆ, ಸಮಾನವಾಗಿ ಸಮಾನ ಹಕ್ಕಿದೆ. ಇಲ್ಲಿ ಕಮ್ಯುನಿಸ್ಟರಾಗ್ಬೋದು, ಎಡಪಂಥೀಯರು, ಬಲಪಂಥೀಯರು, ಮಧ್ಯಮ ಮಾರ್ಗಿಗಳು, ಎಲ್ಲಾ ಧರ್ಮಗಳು, ಎಲ್ಲಾ ಜಾತಿಗಳು, ಎಲ್ಲಾ ಭಾಷೆ ಮಾತನಾಡುವಂಥವರು, ಎಲ್ಲಾ ರಾಜಕೀಯ ಪಕ್ಷದವರು ಎಲ್ಲರೂ ಸಮಾನವಾದ ಹಕ್ಕುಗಳನ್ನ ಸಂವಿಧಾನದ ಕೆಳಗೆ ತಗೊಂಡು ಅವರು ಇವತ್ತು ಇಲ್ಲಿ ತೊಡಗಿಸ್ಕೊಂಡಿರುವಂಥದ್ದು. ಯಾರನ್ನೂ ಈ ಸಂವಿಧಾನವಾಗ್ಲಿ ನಮ್ಮ ವ್ಯವಸ್ಥೆ ಬಹಿಷ್ಕಾರ ಮಾಡಿಲ್ಲ. ಹಾಗಿರ್ಬೇಕಾದ್ರೆ ನೀವು ಅಲ್ಲಿ ಹೋಗಿ ಸೇರ್ಕೊಳ್ಬೇಕಾಗಿತ್ತು, ಇಲ್ಲಿ ಹೋಗಿ ಸೇರ್ಕೊಳ್ಬೇಕಾಗಿತ್ತು, ಈ ರೀತಿ ಮಾತುಕತೆ ಇದು ಅಸ್ಪೃಶ್ಯತೆಯನ್ನ ತೋರಿಸುವಂತಹ ಒಂದು ಮಾತುಕತೆ. ಅಸ್ಪೃಶ್ಯತೆ ಅಂತ ಹೇಳುವಂಥದ್ದು ಇಂತಹ ಮಾತುಕತೆಗಳಲ್ಲೇ ಬರುವಂಥದ್ದು. ಇವರು ನಮ್ಮವರಲ್ಲ, ಇವರು ನಮ್ಮವರಲ್ಲ ಅಂತ ನೀವು ಎತ್ತಿ ಎತ್ತಿ ಮಾತಾಡೋದಿದೆಯಲ್ಲ, ಹಾಗಾದ್ರೆ ನಾವು ಯಾರು? ಸತ್ಯವನ್ನ ಕೇಳುವ ಬಡಿದು ಕೇಳುವಂತಹ ಜನ, ಸತ್ಯವನ್ನ ಬಡಿದು ಕೇಳುವಂತಹ ಜನ ನಿಮಗೆ ಪರಕೀಯರಾದ್ರೆ, ಹಾಗಾದ್ರೆ ನಿಮ್ಮವರು ಯಾರು? ನಿಮ್ಮವ್ರು ಯಾರೇ ಯಾರಿದ್ದಾರೆ ಯಾರಿದ್ದಾರೆ ಹೇಳಿ? ಹಾಗಾದ್ರೆ ಯಾರ್ ಯಾರ ಕೈಯಲ್ಲಿ ಪ್ರಜಾಪ್ರಭುತ್ವ ಅಂದ್ರೆ ಯಾರ ಕೈಯಲ್ಲಿ ಇರ್ಬೇಕು? ಎಡಪಂಥೀಯರ ಕೈಲಿ ಇರ್ಬೇಕಾ? ಬಲ ಬಲಪಂಥೀಯರ ಕೈಲಿ ಇರ್ಬೇಕಾ? ಹಿಂದೂಗಳ ಕೈಲಿ ಇರ್ಬೇಕಾ? ಮುಸಲ್ಮಾನರ ಕೈಲಿ ಇರ್ಬೇಕಾ? ಕ್ರಿಶ್ಚಿಯನ್ಸ್ ಕೈಲಿ ಇರ್ಬೇಕಾ? ಯಾರು ಆಳ್ವಿಕೆ ಮಾಡ್ಬೇಕು ಅಂತ ನಿರ್ಧಾರ ಮಾಡುವಂಥದ್ದು ಯಾರು? ಇಲ್ಲಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ವಿಚಾರಕ್ಕೆ ಬರ್ತೇನೆ. ಆಕೆ ಮಾಡಿರುವಂತ ಅಪರಾಧವಾದ್ರೆ ಏನು? ಒಳ್ಳೆ ಯಾವುದೋ ಹೀನಾತಿ ಹೀನವಾದ ಅಪರಾಧದಲ್ಲಿ ಸಿಕ್ಕಾಕೊಂಡಂತ ಮಹಿಳೆಯರ ಬಗ್ಗೆನೇ ನಾವು ಮಾತಾಡ್ಬೇಕಾದ್ರೆ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡುವಾಗ ಒಬ್ರು ಯೋಚ ಯೋಚನೆ ಮಾಡಿ ಮಾತಾಡ್ಬೇಕಾದಂತಹ, ಬದ್ಧತೆಯಿಂದ ಮಾತಾಡ್ಬೇಕಾದಂತಹ ಒಂದು ನಿಬಂಧನೆ ಇರುವಂತಹ, ಆಬ್ಲಿಗೇಷನ್ ಇರುವಂತಹ ಸಂಪಾದಕರು ಏಕಾಏಕಿ ದಗಾಕೋರ ಅಲ್ಲಿರ್ಬೇಕಾಗಿತ್ತು. ಅವರು ಮುಖವಾಣಿಯಾಗಿ ಮಾತಾ ಯಾಕೆ ಅವ್ರಿಗೆ ಒಂದು ಸ್ವಂತಿಕೆ ಇಲ್ವಾ? ಅವ್ರಿಗೆ ಅವ್ರದೇ ಆದಂತ ಒಂದು ಮಾತಿಲ್ವಾ? ವಿದ್ಯೆ ಇಲ್ವಾ? ಘನತೆ ಇಲ್ವಾ? ಒಂದು ಅಸ್ತಿತ್ವ ಇಲ್ಲ? ಅವರು ಒಂದು ಪಕ್ಷ ಮೊದಲು ಇದ್ದು ಅದ್ರ ವಿರುದ್ಧವಾಗಿ ಮಾ ಜನರ ಪರವಾಗಿ ಮಾತಾಡಿದ್ದಾರೆ ಅಂತಂದ್ರೆ you have to hats off. ಅವ್ರಿಗೆ ಅಲ್ಲಿಂದ ತೆಗ್ದಾಕಿದ್ರು ಚಿಂತೆ ಇಲ್ಲ, ನಾನು ನನ್ನ ಕೆಲಸವನ್ನ ಬದ್ಧತೆಯಿಂದ ಮಾಡ್ತೀನಿ ಅಂತ ಹೇಳೋದನ್ನ ಅವರ ಮಾತಲ್ಲಿ ಹೇಳಿದ್ದಾರೆ, ಅವರ ಬರವಣಿಗೆಯಲ್ಲಿ ತೋರಿಸಿದ್ದಾರೆ. ಅದನ್ನ ನೀವು ಒಪ್ಕೊಳ್ತಾ ಇಲ್ಲ ಅಂತಂದ್ರೆ ಹೇಗೆ? ಈ ಸಂದರ್ಭದಲ್ಲಿ ನಾನ್ ಕೇಳ್ತಾ ಇರುವಂತದ್ದು, ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ, ಉಪ ಮುಖ್ಯಮಂತ್ರಿಗಳಾಗ್ಲಿ, ಅಥವಾ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಮಂತ್ರಿಗಳಾಗ್ಲಿ, ಏನ್ ಮಾಡ್ತಾ ಇದ್ದೀರಿ? ಈ ಮಹಿಳೆ ಪರವಾಗಿ ನಿಂತು ಮಾತಾಡ್ಬೇಕಲ್ಲ, ಎರಡು ಮಾತುಗಳನ್ನ ಹೇಳ್ಬೇಕಲ್ವಾ ಇವರು? ಇರ್ಲಿ ಬಿಡ್ರಿ, ಅವ್ರು ಅವ್ರು ಸರಿಯಾಗಿ ಮಾತಾಡ್ತಾ ಇದ್ದಾರೆ, ಆ ನಿರ್ಭೀತಿಯಿಂದ ನಿಷ್ಪಕ್ಷಪಾತವಾಗಿ ಮಾತಾಡಿದ್ದಾರೆ. ಅವರು ಆಯೋಗದ ಅಧ್ಯಕ್ಷರು ಇರ್ಬೇಕಾದ ರೀತಿಯೇ ಆ ರೀತಿ ಅಂತ ಹೇಳ್ಬೇಕಲ್ವಾ ಯಾರಾದ್ರೂ? ಮಹಿಳೆಯರ ಪರ ಮಹಿಳೆಯರ ಪರ ಅಂತಂದ್ರೆ ಹೇಗೆ? ನಾವಂತೂ ಇವತ್ತು ಹೇಳ್ತಾ ಇರುವಂತದ್ದು ಒಡನಾಡಿ ಮಾತ್ರ ಅಲ್ಲ, ಮಹಿಳಾ ಪರವಾಗಿ ಕೆಲಸ ಮಾಡುವ ಪ್ರತಿ ಒಂದು ಸಂಘ ಸಂಸ್ಥೆಗಳು, ಸಂಘಟನೆಗಳು, ವ್ಯಕ್ತಿಗಳು ಇವತ್ತು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಂತವರ ಪರವಾಗಿ ದುಡಿತೇವೆ, ಅವರ ಪರವಾಗಿ ನಿಲ್ತೇವೆ. ಇಲ್ಲಿ ನಾನು ಮತ್ತೆ ಮತ್ತೆ ಹೇಳುವಂಥದ್ದು, ನ್ಯಾಯ ಪರವಾಗಿ ಧ್ವನಿ ಎತ್ತುವಂತಹ, ಅದರಲ್ಲೂ ಮಹಿಳೆಯರ ಪರವಾಗಿ, ಮಹಿಳೆಯರ ವಿರುದ್ಧವಾಗಿ ಏಕವಚನ ಬಳಸುವಂಥದ್ದನ್ನ ನಾವು ಒಪ್ಪೋದಿಲ್ಲ. ಅವ್ರು ಯಾರೇ ಆಗಲಿ ಯಾರೇ ಆಗಲಿ
ಆಗ್ಲಿ ಆಗ್ಲಿ, ಸಾಕಷ್ಟು ವಿಚಾರವನ್ನು ತಿಳಿಸಿದ್ದೀರಿ ರಂಗಣ್ಣ ಅವರೇ. ನಿಮ್ಮಲ್ಲಿ ರಿಕ್ವೆಸ್ಟು, ದಯವಿಟ್ಟು ನೀವು ತುಂಬ ಹಿರಿಯರಿದ್ದೀರಿ, ಪತ್ರಿಕರ್ತ ಪತ್ರಕರ್ತರಿಗೆ ಒಂದು ಒಂದು ಮಾರ್ಗದರ್ಶಕರಾಗಿರಬೇಕು. ತಾವೇ ಈ ರೀತಿಯಲ್ಲಿ ಕಳೆದೋದ್ರೆ, ಪತ್ರಿಕೋದ್ಯಮದಿಂದ ಕಳೆದೋದ್ರೆ, ಪತ್ರಿಕಾ ಉದ್ಯಮದಿಂದ ಮಾಯ ಆದರೆ ಇನ್ನು ನೆಕ್ಸ್ಟ್ ಜನ್ರೇಷನ್ ಪತ್ರಿಕೋದ್ಯಮವನ್ನು ಓದಲಿಕ್ಕೆ ಆಸಕ್ತಿ ಪಡುವವರು ತಮ್ಮ ತಮ್ಮ ಈ ರೀತಿಯ ನಡವಳಿಕೆಯನ್ನೆಲ್ಲ ಕಲಿತು ಇನ್ನೊಂದು ಪತ್ರಿಕಾ ರಂಗವೇ ಒಂದು ಈಗಾಗಲೇ ಒಂದು ಕರಪ್ಷನ್ನಲ್ಲಿ ತುಂಬಿರೋ ಸಂದರ್ಭದಲ್ಲಿ ಈ ಒಂದು ಈ ಒಂದು ಕೆಟ್ಟ ದಾರಿಗೆ ಪತ್ರಿಕೋದ್ಯಮವನ್ನು ಕರೆದುಕೊಂಡು ಹೋಗುವಂಥ ಅದು ಬೇಡ. ನೀವು ಖಂಡಿತವಾಗ್ಲೂ ಅದನ್ನು ಸರಿ ಮಾಡ್ಕೊಳ್ಬೇಕು. ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಬಗ್ಗೆ ಹೇಳಿದ ಹೇಳಿಕೆಗೆ ಖಂಡಿತವಾಗ್ಲೂ ನಿಮ್ಮ ಬಾಯಲ್ಲಿ ತಪ್ಪು ಎನ್ನುವಂಥ ಭಾವನೆ ಬರಬೇಕು, ನಿಮ್ಮ ಮನಸ್ಸಲ್ಲಿ ತಪ್ಪು ಎನ್ನುವಂಥ ಭಾವನೆ ಬರಬೇಕು. ಇಷ್ಟೊತ್ತು ಸ್ಟ್ಯಾನ್ಲಿ ಸರ್ ಅವರು ಏನು ನಾಗಲಕ್ಷ್ಮಿ ಚೌಧರಿ ಅವರ ಬಗ್ಗೆ ಮಾತನಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ಸುದೀರ್ಘವಾಗಿ ಮಾತನಾಡಿದ್ದಾರೆ. ಈ ಮಾತಿಗೆ ಸಂಬಂಧಪಟ್ಟು ತಮ್ಮ ಕಮೆಂಟ್ ಮಾಡಿ, ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಮತ್ತೆ ಸೌಜನ್ಯಳಿಗೆ ನ್ಯಾಯ ಸಿಗುವವರೆಗೂ ನಾವೆಲ್ಲರೂ ಒಂದಾಗಿ ಹೋರಾಡೋಣ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ಸ್ಟ್ಯಾನ್ಲಿ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ ಸರ್.
ನಮಸ್ಕಾರ.